ಶತ್ರು ರಾಷ್ಟ್ರ ಪಾಕಿಸ್ತಾನಕ್ಕೆ ಭಾರತ ಮತ್ತೆ ಮತ್ತೆ ಶಾಕ್ ಮೇಲೆ ಶಾಕ್ ಅನ್ನ ನೀಡ್ತಾ ಇದೆ. ಎಸ್, ಶತ್ರು ರಾಷ್ಟ್ರ ಪಾಕ್ಗೆ ಭಾರತದಿಂದ ಶಾಕ್ ಮೇಲೆ ಶಾಕ್. ಏಕಾಏಕಿ ನೀರು ಬಿಟ್ಟು ಪ್ರವಾಹದ ಪರಿಸ್ಥಿತಿಯನ್ನ ನಿರ್ಮಾಣ ಆಗಿದೆ ಪಾಕಿಸ್ತಾನದಲ್ಲಿ. ಪಾಕಿಸ್ತಾನದಲ್ಲಿ ಪ್ರವಾಹವನ್ನ ಸೃಷ್ಟಿಸಲು ನೀರು ರಿಲೀಸ್ ಮಾಡಲಾಗಿದೆ. ಸಲಾಲ್ ಡ್ಯಾಂನಿಂದ ನೀರು ರಿಲೀಸ್ ಮಾಡಿದೆ ಭಾರತ. ಸಲಾಲ್ ಡ್ಯಾಂನಿಂದ ನೀರನ್ನ ರಿಲೀಸ್ ಮಾಡಿದಂತಹ ಭಾರತ ಪ್ರವಾಹದ ಸ್ಥಿತಿಯನ್ನ ನಿರ್ಮಿಸಲು ಮುಂದಾಗಿದೆ. ಇನ್ನ ಚುನಾಬ್ ನದಿಗೆ ಅಡ್ಡಲಾಗಿ ನಿರ್ಮಿಸಲಾದಂತಹ ಅಣೆಕಟ್ಟು ಇದಾಗಿದೆ. ರಿಯಾಸಿಯಲ್ಲಿ ಚುನಾಬ್ ನದಿಗೆ ನಿರ್ಮಿಸಿರುವಂತಹ ಡ್ಯಾಮ್. ಎಸ್, ದೃಶ್ಯಾವಳಿಗಳನ್ನ ನೀವು ಕೂಡ ಗಮನಿಸಬಹುದಾಗಿದೆ. ಎಸ್, ಇದಕ್ಕಿಂತ ಮುಂಚೆ ಒಂದು ಪ್ರಮುಖವಾದಂತಹ ನಿರ್ಣಯ ಹೇಳಲೇಬೇಕು. ಯಾಕಂದ್ರೆ ರಾಜತಾಂತ್ರಿಕ ನಡೆಗಳಲ್ಲಿ ಮೊದಲ ನಿರ್ಧಾರ ತೆಗೆದುಕೊಂಡಿದ್ದೆ ಈ ಸಿಂಧೂ ನದಿ ಒಪ್ಪಂದ ಏನಿದೆ, ಆ ಒಪ್ಪಂದವನ್ನ ರದ್ದು ಮಾಡಿದ್ದು. ಆ ನಿರ್ಣಯಗಳಲ್ಲಿ ಪ್ರಮುಖವಾದಂತಹ ನಿರ್ಣಯ ಅಂದ್ರೆ ಆ ಸಿಂಧೂ ನದಿ ಒಪ್ಪಂದ ಏನಿತ್ತು, ನೀರ್ ಬಿಡಲ್ಲ ಅಂತ, ಆ ನಿರ್ಣಯವನ್ನ ಪಾಕಿಸ್ತಾನಿಗಳು ಏನಿದ್ದಾರೆ ಗಂಭೀರವಾಗಿ ತೆಗೆದುಕೊಂಡ್ರು. ನಿಜಕ್ಕೂ ಕೂಡ ನಿದ್ದೆಯನ್ನ ಮಾಡಿರದಂತಹ ಒಂದು ನಿರ್ಣಯ ಆಗಿರುವಂಥದ್ದು. ಇನ್ನ ಇವಾಗ ಏಕಾಏಕಿ ನೀರ್ ಬಿಟ್ಟಿದೆ ಶತ್ರು ರಾಷ್ಟ್ರ ಪಾಕಿಸ್ತಾನಕ್ಕೆ. ಏಕಾಏಕಿ ನೀರ್ ಬಿಟ್ಟು ಪ್ರವಾಹದ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು, ನಿರ್ಮಾಣ ಮಾಡಲೇಬೇಕು ಅಂತ ಬಿಟ್ಟಿರುವಂಥದ್ದು. ರಾಜತಾಂತ್ರಿಕ ನೀತಿ, ರಾಜತಾಂತ್ರಿಕತೆ ಅಂತಂದ್ರೆ ಇದನ್ನೇ ರಾಜತಾಂತ್ರಿಕತೆ ಅಂತ ಹೇಳೋದು. ಇನ್ನ ಸಲಾಲ್ ಡ್ಯಾಮ್ನಿಂದ ನೀರನ್ನ ರಿಲೀಸ್ ಮಾಡಿದೆ ಭಾರತ. ಪಾಪ ರಾತ್ರಿಯಿಂದ ಬೆಂಕಿಯಲ್ಲಿ ಬೆಂದು ಹೋಗಿದೆ ಅಲ್ವಾ, ಇವಾಗ ಸ್ವಲ್ಪ ನೀರ್ ಕೊಟ್ರೆ ಆ ಒಂದ್ ಸ್ವಲ್ಪ ಉರಿ ಕಡಿಮೆ ಆಗುತ್ತೆ ಅಂತ. ಇನ್ನ ಶತ್ರು ರಾಷ್ಟ್ರ ಪಾಕ್ಗೆ ಭಾರತ ಮತ್ತೆ ಶಾಕ್ ಅನ್ನ ನೀಡ್ತಾ ಇರುವಂತದ್ದು. ಇನ್ನ ಮತ್ತೆ ದಾಳಿಗೆ ಯತ್ನವನ್ನ ಮಾಡಿದೆ ಪಾಪಿ ಪಾಕಿಸ್ತಾನ ಭಾರತದ ಮೇಲೆ. ಪಾಕ್ ಡ್ರೋನ್ ಧ್ವಂಸವನ್ನ ಮಾಡಿದೆ ಏರ್ ಡಿಫೆನ್ಸ್ ಸಿಸ್ಟಮ್. ಅಟ್ಟಾರಿ ಬಾರ್ಡರ್ನಲ್ಲಿ ಪಾಕ್ ದಾಳಿ ಯತ್ನವನ್ನ ವಿಫಲ ಮಾಡಿದೆ ನಮ್ಮ ಭಾರತೀಯ ಸೇನೆ. ಪೆಟ್ಟು ಬಿದ್ರೂ ಕೂಡ ಬುದ್ಧಿಯನ್ನ ಕಲಿಯದಂತಹ ಪಾಪಿ ಪಾಕಿಸ್ತಾನ ತನ್ನ ದಾಳಿಯನ್ನ ಮತ್ತೆ ಮುಂದುವರಿಸ್ತಾ ಇದೆ. ಭಾರತದ ಮೇಲೆ ಮತ್ತೆ ಮತ್ತೆ ದಾಳಿಗೆ ಒಂದು ಯತ್ನವನ್ನ ಕೂಡ ಮಾಡ್ತಾ ಇದೆ. ಪಾಕ್ ಡ್ರೋನ್ ಅದ್ ಎಷ್ಟಿದಾವ ಕಳಿಸ್ಬಿಡ್ಲಿ, ಎಲ್ಲಾ ಡ್ರೋನ್ಗಳನ್ನ ಕೂಡ ಹೊಡೆದುರುಳಿಸೋದು ನಮಗ್ ಗೊತ್ತು. ಯಾಕಂದ್ರೆ ಹೊಡೆದುರುಳಿಸೋಕೆ ನಮ್ಮ ಹತ್ರ ಇರುವಂತದ್ದು ಸುದರ್ಶನ ಚಕ್ರ. ಆ ಸುದರ್ಶನ ಚಕ್ರ ಇದೆಯಲ್ಲ, ಆ ಸುದರ್ಶನ ಚಕ್ರಕ್ಕೆ ಇರುವಂತಹ ಪವರೇ ಅದು. ಎಷ್ಟು ಡ್ರೋನ್ಗಳಾದ್ರೂ ಬರ್ಲಿ, ಎಷ್ಟು ಕ್ಷಿಪಣಿಗಳಾದ್ರೂ ಬರ್ಲಿ, ಎಷ್ಟು ಯುದ್ಧ ವಿಮಾನಗಳು ಬಂದ್ರೂ ಕೂಡ ಪರವಾಗಿಲ್ಲ. ನಿಮ್ಮ ಹತ್ರ ಅದೆಷ್ಟು ಇಟ್ಟಿದ್ದೀರಪ್ಪ, ನಾವಂತೂ ನೋಡ್ದಂಗೆ 4 ದಿನಕ್ಕಾಗುವಷ್ಟು ಮಾತ್ರ ಪಾಕಿಸ್ತಾನದ ಹತ್ರ ಇತ್ತು ಅಂತ ಕೇಳ್ಪಟ್ವಿ. 4 ದಿನಕ್ಕಾಗುವಷ್ಟಿದೆಯೋ 40 ದಿನಕ್ಕಾಗುವಷ್ಟಿದೆಯೋ ಗೊತ್ತಿಲ್ಲ. ಎಲ್ಲದನ್ನು ಕಳಿಸಿ. ಚೀನಾ, ಟರ್ಕಿ, ಸೌದಿ ಅರೇಬಿಯಾ ಯಾವ್ಯಾವ ರಾಷ್ಟ್ರಗಳು ನಿಮಗೆ ಒಂದು ಬೆಂಬಲವಾಗಿ ನಿಂತು ಯಾವ್ಯಾವ ಡ್ರೋನ್ಗಳನ್ನ, ಯಾವ್ಯಾವ ಕ್ಷಿಪಣಿಗಳನ್ನ ರವಾನೆ ಮಾಡಿದೆ, ಆ ಎಲ್ಲಾ ಪ್ರಯೋಗಗಳು ಕೂಡ ಭಾರತದ ಮೇಲೆ ಆಗ್ಬಿಡ್ಲಿ. ಭಾರತದ ಒಂದೇ ಒಂದು ಸುದರ್ಶನ ಚಕ್ರ ಎಲ್ಲವನ್ನ ಕೂಡ ಹೊಡೆದುರುಳಿಸುತ್ತೆ. ಬರೀ ಸುದರ್ಶನ ಚಕ್ರದ ಬಗ್ಗೆ ಇಲ್ಲಿ ಮಾತನಾಡಿದ್ರೆ ಆಗಲ್ಲ. ಸುದರ್ಶನ ಚಕ್ರದ ಜೊತೆಗೆ ನಮ್ಮ ಭಾರತೀಯ ಒಂದು ಭಾರತ ಮ್ಯಾನುಫ್ಯಾಕ್ಚರ್ ಇರುವಂತಹ ಆಕಾಶ್ ಹಾಗೆ ಪೃಥ್ವಿ, INS Vikrant ಇವುಗಳ ಬಗ್ಗೆಯೂ ಕೂಡ ಮಾತನಾಡಬೇಕಾಗತ್ತೆ. INS Vikrant ನಿಜಕ್ಕೂ ಕೂಡ ವಿಕ್ರಾಂತವನ್ನ ತೋರಿಸಿದಂತಹ ಆ ಒಂದು ವಿಕ್ರಾಂತ್ ಯುದ್ಧ ವಿಮಾನ ಇದೆಯಲ್ಲ, ಅದು ಒಂದು ರಕ್ಷಣಾ ಕವಚ ಅಂತಾನೆ ಹೇಳ್ಬೋದು. ಇನ್ನ ಅಮೆರಿಕ ನಿರ್ಮಿತ ಕ್ಷಿಪಣಿ ಡ್ರೋನ್ ಅನ್ನ ಪ್ರಯೋಗ ಮಾಡಲಾಗಿದೆ. ಇನ್ನ ಭಾರತದ ದಾಳಿಯ ಬಳಿಕ ಚೀನಾ ಮೊದಲ ಪ್ರತಿಕ್ರಿಯೆಯನ್ನ ಕೂಡ ನೀಡಿರುವಂತದ್ದು. ಎಲ್ಲಾ ರೀತಿಯ ಉಗ್ರವಾದಕ್ಕೆ ನಮ್ಮ ವಿರೋಧವಿದೆ. ಪಾಕಿಸ್ತಾನದ ಮೇಲಿನ ದಾಳಿಯ ಬಗ್ಗೆ ಚೀನಾ ಫಸ್ಟ್ ರಿಯಾಕ್ಷನ್ ಕೊಟ್ಟಿದೆ. ಇನ್ನ ಸಂಯಮ ಕಾಪಾಡುವಂತೆ ಎರಡೂ ದೇಶಗಳಿಗೆ ಕೂಡ ಮನವಿಯನ್ನ ಮಾಡ್ಕೊಳ್ತಿದ್ದೀವಿ. ಉದ್ವಿಗ್ನತೆಯನ್ನ ಕಡಿಮೆಗೊಳಿಸುವಂತೆ ಡ್ರ್ಯಾಗನ್ ರಾಷ್ಟ್ರ ಮನವಿಯನ್ನ ಕೂಡ ಮಾಡಲಾಗಿರುವಂತದ್ದು. ಯುದ್ಧವನ್ನ ನಿಲ್ಲಿಸದಿದ್ರೆ ವಿಕೋಪಕ್ಕೆ ತಿರುಗಲಿದೆ ಅಂತ ಎಚ್ಚರಿಕೆಯನ್ನ ನೀಡ್ತಾ ಇದೆ. ಇಲ್ಲಿ ಯಾರಿಗೆ ಎಚ್ಚರಿಕೆಯನ್ನ ನೀಡ್ತಾ ಇದೆಯೋ ಗೊತ್ತಿಲ್ಲ, ಭಾರತ ಮಾತ್ರ ಆ ಎಚ್ಚರಿಕೆಯನ್ನ ಕನ್ಸಿಡರ್ ಮಾಡದೇ ಇಲ್ಲ. ಡ್ರ್ಯಾಗನ್ ರಾಷ್ಟ್ರ ಸಂಘರ್ಷ ಬೇಡ, ಸಂಯಮವನ್ನ ಕಾಪಾಡ್ಕೊಳ್ಳಿ ಅಂತ ಮನವಿಯನ್ನ ಮಾಡ್ತಾ ಇರುವಂತದ್ದು. ಸಂಘರ್ಷವನ್ನ ಮಾಡೋದ್ ಬೇಡ, ಸಂಯಮವನ್ನ ಕಾಪಾಡ್ಕೊಳ್ಳಿ ಅಂತ ಹೇಳೋರು ಪಾಕಿಸ್ತಾನದ ಜೊತೆಗೆ ಯಾಕೆ ನಿಲ್ಬೇಕಾಗಿತ್ತು? ಪಾಕಿಸ್ತಾನಕ್ಕೆ ಆ ಡೂಪ್ಲಿಕೇಟ್ ಯುದ್ಧ ವಿಮಾನಗಳನ್ನ, ಡ್ರೋನ್ಗಳನ್ನ, ಕ್ಷಿಪಣಿಗಳನ್ನ ಯಾಕೆ ಸಪ್ಲೈ ಮಾಡಬೇಕಾಗಿತ್ತು? ಎಲ್ಲಾ ರೀತಿಯ ಉಗ್ರವಾದಕ್ಕೆ ನಮ್ಮ ವಿರೋಧವಿದೆ ಅಂತ ಹೇಳುವಂತಹ ಚೀನಾ ಉಗ್ರವಾದಂತಹ ಉಗ್ರರನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತಹ ದೇಶ ಪಾಕಿಸ್ತಾನದ ಜೊತೆ ಬೆಂಬಲವನ್ನ ನೀಡ್ತಾ ಇರೋದಾದ್ರೂ ಯಾಕೆ?
आग लगी थी उधर, अपनी गाड़ी बच गई।
ಇವಾಗ ಜಸ್ಟ್ ಒಂದು ಟ್ವೀಟ್, ಉದ್ವಿಗ್ನತೆ ಕಡಿಮೆಗೊಳಿಸಬೇಕು, ಇಲ್ಲ ಅಂದ್ರೆ ವಿಕೋಪಕ್ಕೆ ತಿರುಗಲಿದೆ ಅಂತ ಡ್ರ್ಯಾಗನ್ ರಾಷ್ಟ್ರ ಚೀನಾ ಎಚ್ಚರಿಕೆಯನ್ನ ಕೂಡ ನೀಡಿರುವಂಥದ್ದು. ಮೇ ಬಿ ಪಾಕಿಸ್ತಾನಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿರ್ಬೋದೆನ್ನೋ, ಭಾರತಕ್ಕೆ ಎಚ್ಚರಿಕೆಯನ್ನ ಕೊಡುವಷ್ಟು ದೊಡ್ಡ ಮಟ್ಟದಲ್ಲಿ ಇಲ್ಲ. ದೊಡ್ಡ ಮಟ್ಟದಲ್ಲಿ ಇದ್ರೂ ಕೂಡ ನಾವು ಅದನ್ನು ತೆಗೆದುಕೊಳ್ಳಲ್ಲ.
आग लगी थी उधर, अपनी गाड़ी बच गई।
ಇನ್ನ ಭಾರತ ಮತ್ತು ಪಾಕಿಸ್ತಾನಕ್ಕೆ ಮನವಿಯನ್ನ ಮಾಡಿದೆಯಂತೆ. ಆ ಮನವಿಯನ್ನ ಪಾಕಿಸ್ತಾನದವ್ರು ಯಾವ ರೀತಿ ತಗೊಳ್ತಾರೆ ಕಾದ್ ನೋಡ್ಬೇಕಾಗುತ್ತೆ. ಉಗ್ರವಾದವನ್ನ ಬಿಡಿ ಅಂತ ಹೇಳ್ತಾ ಇದ್ದಾರೆ, ಉಗ್ರವಾದಕ್ಕೆ ನಮ್ಮ ವಿರೋಧ ಇದೆ ಅಂತ ಹೇಳ್ತಾರೆ. ಆದ್ರೆ ಉಗ್ರರನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಸೈನ್ಯಕ್ಕೆ ಸೇರಿಸುವಂತಹ ಪಾಪಿ ಪಾಕಿಸ್ತಾನಕ್ಕೆ ಇವರು ಬೆಂಬಲವನ್ನ ಕೂಡ ನೀಡ್ತಾ ಇರುವಂತದ್ದು.
आग लगी थी उधर, अपनी गाड़ी।
ಅವಾಗಲೇ JF-17, JF-16 ಹೇಳಿದ್ವಲ್ಲ, ಆ ಯುದ್ಧ ವಿಮಾನಗಳು ಚೀನಾ ಕೊಟ್ಟಂತಹ ಬಳುವಳಿಗೆ ಪಾಕಿಸ್ತಾನಕ್ಕೆ. ಅದೇ ಒಂದು ಯುದ್ಧ ವಿಮಾನಗಳನ್ನ ನಂಬಿಕೊಂಡು ಭಾರತದ ಮೇಲೆ ದಾಳಿಯನ್ನ ನಡೆಸಿರುವಂತದ್ದು ಶತ್ರು ರಾಷ್ಟ್ರ ಪಾಕಿಸ್ತಾನ. ಆದ್ರೆ ಶತ್ರು ರಾಷ್ಟ್ರ ಪಾಕಿಸ್ತಾನಕ್ಕೆ ವಿರುದ್ಧ ಯುದ್ಧ ಕನ್ಫರ್ಮ್ ಆಯ್ತಾ? ಹಾಗಾದ್ರೆ ಹಿಂದೆ ಒಂದು ಅಧಿಕೃತ ಸಮರದ ಸಂದೇಶ ಹೊರಬೀಳುತ್ತಾ? ಹಾಗಾದ್ರೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಪರಿಸ್ಥಿತಿ ಮತ್ತಷ್ಟು ಉದ್ವಿಗ್ನವಾಗ್ತಾ ಇದೆ, ಸಂದಿಗ್ಧವಾಗ್ತಾ ಇದೆ. ಕೇಂದ್ರ ಸಚಿವ ರಾಜನಾಥ್ ಸಿಂಗ್ ಹೈ ವೋಲ್ಟೇಜ್ ಸಭೆಯನ್ನ ಕೂಡ ನಡೆಸಲಿದ್ದಾರೆ. ಸಿಡಿಎಸ್ ಮೂರು ಸೇನೆಗಳ ಮುಖ್ಯಸ್ಥರ ಜೊತೆ ಮಾತುಕತೆಯನ್ನ ಕೂಡ ನಡೆಸಲಿದ್ದಾರೆ. ಇನ್ನ ಪಾಕ್ ನಡೆಸುತ್ತಿರುವಂತಹ ದಾಳಿಯ ಕುರಿತು Rajnath Singh high voltage meeting ಅನ್ನ ಕೂಡ ನಡೆಸ್ತಾ ಇರುವಂತದ್ದು. ಹೈ ವೋಲ್ಟೇಜ್ ಮೀಟಿಂಗ್ ನಲ್ಲಿ ಮೂರು ಸೇನೆಗಳು ಏನಿದೆ, Indian Army, Indian Air Force ಹಾಗೆ ಇಂಡಿಯನ್ ನೇವಿ, ಈ ಮೂರು ಸೇನಾ ಮುಖ್ಯಸ್ಥರು ಕೂಡ ಭಾಗಿಯಾಗಲಿದ್ದಾರೆ ಸಿಡಿಎಸ್ ಜೊತೆಗೆ. ಇನ್ನ ಒಂದು ಕಡೆ ಪಾಕ್ ಇಂದ ಬರ್ತಿರುವಂತಹ ಡ್ರೋನು ಹಾಗೆ ಕ್ಷಿಪಣಿ ಎಲ್ಲವನ್ನ ಕೂಡ ಹೊಡೆದುರುಳಿಸ್ತಾ ಇರುವಂತಹ ಭಾರತ ಒಂದು ಕಡೆ, ಹಾಗೆ ಇಲ್ಲಿ ಇನ್ನೊಂದು ಕಡೆ ಮ್ಯಾರಥಾನ್ ಮೀಟಿಂಗ್ ಅಂತಾನೆ ಹೇಳ್ಬೋದು. ಎಸ್, ಈ ಒಂದು ಮ್ಯಾರಥಾನ್ ಮೀಟಿಂಗ್ ಬಗ್ಗೆ ಏನಷ್ಟು ಅಪ್ಡೇಟ್ಸ್ ಅನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವಿನೋದ್ ಕಮ್ತರ್. ಎಸ್ ವಿನೋದ್ ಕಮ್ತರ್, ಇನ್ನ ಈ ಒಂದು ಮ್ಯಾರಥಾನ್ ಮೀಟಿಂಗ್ ಏನೆಲ್ಲ ಚರ್ಚೆಯಾಗ್ಲಿದೆ?
ಕಾವ್ಯ ಆಚಾರ್, ನಿನ್ನೆ ರಾತ್ರಿ ಏನು ಪಾಕಿಸ್ತಾನ ಕದನ ವಿರಾಮ ಉಲ್ಲಂಘನೆ ಮಾಡುತ್ತಾ ಅದಾದ ಬಳಿಕ ಒಂದು ಭಾರತದಲ್ಲಿ ಸಾಕಷ್ಟು ಬೆಳವಣಿಗೆಗಳ ಒಂದು ಅಫಿಷಿಯಲ್ ಮಟ್ಟದಲ್ಲಿ ಬೆಳವಣಿಗೆಗಳು ಸಾಕಷ್ಟು ನಡೀತಿದ್ದಾವೆ. ಈಗ ಅದರ ಮುಂದುವರೆದ ಭಾಗವಾಗಿ ಇಂದು ಬೆಳಗ್ಗೆ 9 ಗಂಟೆಯಿಂದ ಸತತ ಈಗ 11:45 ಈ ಒಂದು ಇಲ್ಲಿವರೆಗೂ ಸಹ ಒಂದು ಸುಮಾರು 2.5 ಗಂಟೆಗಳ ಕಾಲ ಅಮಿತ್ ಶಾ ಒಂದು ಸುದೀರ್ಘ ಸಭೆಯನ್ನು ಮಾಡ್ತಾ ಇದ್ದಾರೆ. ಈ ಒಂದು ಸಭೆಯಲ್ಲಿ ಮೂರು ಸೇನೆ ಮುಖ್ಯಸ್ಥರು ಹಾಗೆ chief defence staff Anil Chauhan ಸಹ ಒಂದು ಭಾಗಿಯಾಗಿದ್ದಾರೆ. ಅಂದ್ರೆ ಪ್ರತಿ ಕ್ಷಣದ ಮಾಹಿತಿಯನ್ನು ಏನಿದೆ, ಈಗಾಗಲೇ ಒಂದು 7 ಜನ ಉಗ್ರರನ್ನು ಹೊಡೆದುರುಳಿಸಿದ್ರು, ಮತ್ತೆ JF-17 ಹೊಡೆದುರುಳಿಸಿದ್ರು, ಮತ್ತೆ ಪ್ರಸ್ತುತವಾಗಿ ಏನ್ ನಡೀತಾ ಇದೆ ಬಾರ್ಡರ್ಗಳಲ್ಲಿ, ಯಾವ್ಯಾವ ಸ್ಥಿತಿಗತಿ ಇದೆ ಅನ್ನೋ ವಿಚಾರಗಳನ್ನೆಲ್ಲ ಒಂದು ಬ್ರೀಫ್ ಆಗಿ ಎಕ್ಸ್ಪ್ಲೇನ್ ಅನ್ನ ಈಗಾಗಲೇ ಮೂರು ಸೇನೆ ಮುಖ್ಯಸ್ಥರು ಮಾಡ್ತಾ ಇದ್ದಾರೆ. ಅಂದ್ರೆ ಈಗಾಗಲೇ ಒಂದು ಈಗ INS Vikrant, ಈ ಒಂದು INS Vikrant ಯುದ್ಧ ನೌಕೆ ಈಗಾಗಲೇ ಒಂದು ಕರಾಚಿ ಕಡೆ ಒಂದು ಪ್ರಯಾಣ ಬೆಳೆಸಿದೆ. ಜೊತೆಗೆ ಈಗ ಆರ್ಮಿ ಅವರು ಸಹ ಒಂದು ಅಂದ್ರೆ ಭೂ ಸೇನಾದವರು ಸಹ ಒಂದು ಕಾರ್ಯಾಚರಣೆಯನ್ನು ಅತಿ ವೇಗವಾಗಿ ಮಾಡ್ತಾ ಇದ್ದಾರೆ. ಜೊತೆಗೆ ನೌಕಾದಳವು ಸಹ ಒಂದು ಅಷ್ಟೊಂದು ವೇಗವಾಗಿ ಮಾಡ್ತಿದೆ. ಈ ಮೂರು ಯಾವ್ಯಾವ ರೀತಿ ಒಂದು ತಮ್ಮ ವೇಗ ನಡೀತಿದೆ ಮತ್ತೆ ಅವರ ವ್ಯಾಪ್ತಿಯಲ್ಲಿ ತಮ್ಮ ಸೇನೆ ವ್ಯಾಪ್ತಿಯಲ್ಲಿ ಯಾವ ತರ ಅಪ್ಡೇಟ್ಗಳು ಬರ್ತಾ ಇದೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ಒಂದು ಸಭೆಯನ್ನು ಮಾಡ್ತಾ ಇದ್ರೆ ಬ್ರೀಫ್ ಆಗಿ ಹೇಳಲಾಗ್ತದೆ. ಇದರ ಜೊತೆಗೆ ಒಂದು ವೇಳೆ ನಾವು ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡೋದೇ ಅನಿವಾರ್ಯ ಆದ್ರೆ ನಮ್ಮ ಸೇನೆ ಹತ್ರ ಯಾವ್ಯಾವ ಅಂದ್ರೆ ರಕ್ಷಣಾ ಸಾಮಗ್ರಿಗಳಿದಾವೆ, ಅವನ್ನ ಯಾವ್ಯಾವ ಭಾಗದಲ್ಲಿ ಬಳಸಬೇಕು ಅನ್ನೋ ಬಗ್ಗೆನೂ ಚರ್ಚೆ ಆಗುವ ಸಾಧ್ಯತೆಗಳಿದೆ. ಇದಲ್ಲದೆ ಅತಿ ಪ್ರಮುಖವಾಗಿ ಈಗ ಭಾರತದಲ್ಲೂ ಸಹ ಒಂದು ನ್ಯೂಕ್ಲಿಯರ್ ಇದೆ, ಅದೇ ಜೊತೆಗಿನ ಪಾಕಿಸ್ತಾನದಲ್ಲೂ ಸಹ ಒಂದು ನ್ಯೂಕ್ಲಿಯರ್ ಇದೆ. ಸೊ ಒಂದು ವೇಳೆ ಪಾಕಿಸ್ತಾನ ಏನಾದ್ರೂ ನಮ್ಮ ಮೇಲೆ ಹತಾಶೆಗೊಂಡು ನಮ್ಮನ್ನ ಏನಾದ್ರು ಕಟ್ಟಿ ಹಾಕುವಲ್ಲಿ ವಿಫಲವಾದಾಗ ನ್ಯೂಕ್ಲಿಯರ್ ದಾಳಿ ಮಾಡಿದ್ರೆ ಅವಾಗ ನಾವೇನ್ ಮಾಡಬಹುದು ಅನ್ನುವ ವಿಚಾರಗಳ ಬಗ್ಗೆ ಈಗಾಗಲೇ ಸುದೀರ್ಘವಾಗಿ ಚರ್ಚೆ ಆಗ್ತದೆ. ಸೊ ಈ ಒಂದು ಚರ್ಚೆಯಲ್ಲಿ ಇನ್ನೂ ಹಲವಾರು ಅಂಶಗಳು ಬೆಳಕಿಗೆ ಬರುವ ಸಾಧ್ಯತೆಗಳು, ಯಾಕಂದ್ರೆ ಈಗ ಕೇವಲ 2 ಗಂಟೆ 40 ನಿಮಿಷಗಳ ಕಾಲ ನಡೀತಾ ಇದೆ, ಇನ್ನೂ ಹೆಚ್ಚು ಸುದೀರ್ಘವಾಗಿ ನಡೆಯುವ ಸಾಧ್ಯತೆಗಳು ದಟ್ಟವಾಗಿದೆ ಅಂತ ಹೇಳ್ಬೋದು ಕಾವ್ಯ ಆಚಾರ್.
ಎಸ್, thank you ಕಮ್ತರ್, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು. ಎಸ್, ಒಟ್ಟಾರೆಯಾಗಿ ಒಂದು ಮ್ಯಾರಥಾನ್ ಮೀಟಿಂಗ್ ಅಂತಾನೆ ಹೇಳ್ಬೋದು. ಆಪರೇಷನ್ ಸಿಂಧೂರದ ಬಳಿಕ ಹಾಗೆ ಸಿಂಧೂರದ ನಂತರವೂ ಕೂಡ ಒಂದಷ್ಟು ಬೆಳವಣಿಗೆಗಳ ಆಗ್ತಾ ಇರುವಂಥದ್ದು. ಅಂದ್ರೆ ಈಗ ದೇಶದಲ್ಲಿ ಒಂದು ಉದ್ವಿಗ್ನ ಪರಿಸ್ಥಿತಿ ಕೂಡ ಉಂಟಾಗಿರುವಂಥದ್ದು. ಇದರ ನಡುವೆ LOC ಸೇರಿದಂತೆ ಭಾರತದ ಗಡಿಗಳ ಮೇಲೆ ಪಾಕ್ ನಿರಂತರವಾಗಿ ದಾಳಿಯನ್ನ ಮಾಡ್ತಾ ಇದೆ. ಇನ್ನು ಪ್ರಧಾನಿ ಮೋದಿ ಅವರಿಗೆ ಸೇನಾ ಅಧಿಕಾರಿಗಳು ಮಾಹಿತಿಯನ್ನ ಕೂಡ ನೀಡ್ತಾ ಇದ್ದಾರೆ. ಪಾಕ್ ದಾಳಿಗೆ ತಕ್ಕದಾದಂತಹ ಪ್ರತ್ಯುತ್ತರವನ್ನ ನೀಡ್ತಾ ಇದೆ ಭಾರತೀಯ ಸೇನೆ. ಪ್ರಸಕ್ತ ಬೆಳವಣಿಗೆಗಳು ಏನಿದೆ, ಆ ಬೆಳವಣಿಗೆಗಳ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕೂಡ ಪಡೆದುಕೊಳ್ತಾ ಇದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಇನ್ನ CDS ಹಾಗೆ ಮೂರು ಸೇನಾ ಪಡೆಗಳು ಏನಿದೆ, ಆ ಮೂರು ಸೇನಾ ಪಡೆಗಳ ಜೊತೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಪ್ರಮುಖವಾದಂತಹ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಇಂಡಿಯನ್ ನೇವಿ ನೌಕಾದಳ, ಇಂಡಿಯನ್ ಏರ್ ಫೋರ್ಸ್ ವಾಯುಸೇನೆ, ಇಂಡಿಯನ್ ಆರ್ಮಿ ಭಾರತೀಯ ಸೇನೆ, ಈ ಮೂರೂ ಸೇನೆಯ ಮುಖ್ಯಸ್ಥರ ಜೊತೆ ಚರ್ಚೆಯನ್ನ ಮಾಡ್ತಾ ಇರುವಂತದ್ದು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್. ಈಗ ಅಘೋಷಿತ ಯುದ್ಧ ನಡೀತಾ ಇದೆ. ಇದು ಆಪರೇಷನ್ ಸಿಂಧೂರದ ಒಂದು ಮುಂದುವರಿದಂತಹ ಭಾಗ ಆಗಿರಬಹುದು. ಆದ್ರೆ ಇದರಿಂದ ಉಂಟಾಗುವಂತಹ ಒಂದು ಉದ್ವಿಗ್ನತೆ, ಸಂದಿಗ್ಧತೆ ಇದನ್ನ ಕೂಡ ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಆ ಒಂದು ಉದ್ವಿಗ್ನತೆಯನ್ನ, ಸಂದಿಗ್ಧತೆಯ ಪರಿಸ್ಥಿತಿಯನ್ನ ಯಾವ ರೀತಿ ನಾವು ಮ್ಯಾನೇಜ್ ಮಾಡಬೇಕು, ಯಾವ ರೀತಿ ನಾವು ನಿಭಾಯಿಸಬೇಕು, ಇನ್ನ ನಮ್ಮಲ್ಲಿ ಯಾವೆಲ್ಲ ರಕ್ಷಣಾ ಸಾಮಗ್ರಿಗಳಿದೆ, ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋಕೆ ಯಾವ ರೀತಿಯ ಒಂದು ಆಯುಧಗಳು ನಮ್ಮ ಹತ್ರ ಇದೆ, ಇದರ ಬಗ್ಗೆಯೂ ಕೂಡ ಚರ್ಚೆಯನ್ನ ನಡೆಸಲಾಗ್ತಾ ಇರುವಂಥದ್ದು. ಈಗಾಗಲೇ ನಾವಿಲ್ಲಿ ಗಮನಿಸೋದಾದ್ರೆ ಸಂಪೂರ್ಣವಾಗಿ ಒಂದು ಸರ್ವನಾಶದತ್ತ ಪಾಕಿಸ್ತಾನ ಕಾಲಿಡ್ತಾ ಇರುವಂಥದ್ದು. ಇನ್ನು ಸ್ವದೇಶಿ ನಿರ್ಮಿತವಾದಂತಹ ಆಕಾಶ್, ವಿಕ್ರಾಂತ್ INS ಹಾಗೆ ಪೃಥ್ವಿ, ಈ ಮೂರು ಯುದ್ಧ ವಿಮಾನಗಳು ಪಾಕಿಸ್ತಾನದ ವಿರುದ್ಧವಾಗಿ ಹೋರಾಡ್ತಾ ಇರುವಂತಹ ಬಹುಮುಖ್ಯವಾದಂತಹ ಆಯುಧಗಳಾಗಿವೆ ನಮ್ಮ ಭಾರತದ್ದು. ಅದರ ಜೊತೆಗೆ ರಷ್ಯಾದ ಮ್ಯಾನುಫ್ಯಾಕ್ಚರ್, ರಷ್ಯಾದಿಂದ ಖರೀದಿ ಮಾಡಿದಂತಹ S-400 Sudarshan ಚಕ್ರ ಕೂಡ ಬಹುಮುಖ್ಯವಾದಂತಹ ಪಾತ್ರವನ್ನ ವಹಿಸ್ತಾ ಇರುವಂಥದ್ದು.